ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. POLITY classes ನಾವು ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ ವಿಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಆಲ್ರೆಡಿ ನಾವು salient features of our constitution discuss ಮಾಡಿದ್ವಿ, ಪ್ರಿಯಾಂಬಲ್ ಡಿಸ್ಕಸ್ ಮಾಡಿದ್ವಿ, article 1 to 5, article 1 to 4 ನ ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು FUNDAMENTAL RIGHTS ಏನಿದೆ ಅದನ್ನ ಡಿಸ್ಕಸ್ ಮಾಡೋಣ. ಈ ಚಾಪ್ಟರ್ ಏನಿದೆ ತುಂಬಾ ಇಂಪಾರ್ಟೆಂಟ್. UPSC ಮಾತ್ರ ಅಲ್ಲ, KPSC ಯಾವುದೇ ಎಕ್ಸಾಮ್ ಆಗಿರ್ಬೋದು, SSC exam ಆಗಿರ್ಬೋದು, ಡಿಫೆನ್ಸ್ ಎಕ್ಸಾಮ್ ಆಗಿರ್ಬೋದು, ರೈಲ್ವೆ ಎಕ್ಸಾಮ್ ಆಗಿರ್ಬೋದು, whatever the exam, fundamental rights chapter ಅಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಅಂಡ್ ಒಂದು ಕ್ವಶನ್, ಪಕ್ಕಾ ಕ್ವಶನ್ ಎಲ್ಲ ಎಕ್ಸಾಮ್ ಅಲ್ಲೂ FUNDAMENTAL RIGHTS ನ ಬಗ್ಗೆ ಕೇಳೇ ಇರ್ತಾರೆ. ಸೊ ಈ chapter very important, don't miss this chapter. So let start. Fundamental rights. Fundamental rights ಅಂತ ಅಂದ ತಕ್ಷಣ ನಮಗೆ ಫಸ್ಟ್ ತಲೆಗೆ ಬರೋದು part 3 of the constitution. ಅಂದ್ರೆ ನೋಡಿ, part 3 of the constitution ಅಲ್ಲಿ ಆರ್ಟಿಕಲ್ 12 to 35 ಅಲ್ಲಿ FUNDAMENTAL RIGHTS chapter ನ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಸೊ ಹಲವಾರು ಪಾರ್ಟ್ ಇದೆ, ಟೋಟಲ್ 25 ಪಾರ್ಟ್ಸ್ ಇದೆ ನಮ್ಮ ಸಂವಿಧಾನದಲ್ಲಿ. ಅದರಲ್ಲಿ ಮೂರನೇ ಪಾರ್ಟ್ FUNDAMENTAL RIGHTS ನ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಸೊ FUNDAMENTAL RIGHTS chapter ಅಲ್ಲಿ ಆರ್ಟಿಕಲ್ 12 ಇಂದ ಆರ್ಟಿಕಲ್ 35 ವರೆಗೂ ಎಕ್ಸ್ಕ್ಲೂಸಿವ್ಲಿ FUNDAMENTAL RIGHTS ನ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. What is meant by Magna Carta of India? Magna Carta of India ಅಂದ್ರೆ ಏನು ನೋಡಿ, FUNDAMENTAL RIGHTS ಏನಿದೆ ಅದು ನಮ್ಮ ಭಾರತಕ್ಕೆ ಮೊದಲು ಬಂದಿದ್ದಲ್ಲ. ಇದಕ್ಕೂ ಮುಂಚೆ FUNDAMENTAL RIGHTS ನಾವು ಬೇರೆ ದೇಶಗಳಲ್ಲಿ ನೋಡಿದ್ವಿ. ಸೊ ಫಸ್ಟ್ FUNDAMENTAL RIGHTS ಯಾವಾಗ ಕೊಟ್ರು ಅಂತ ನೋಡೋದಾದ್ರೆ 1230 ಅರೌಂಡ್ ಅಲ್ಲಿ ಕಿಂಗ್ ಜಾನ್ ಅನ್ನೋರು ಪೀಪಲ್ ಆಫ್ ಲಂಡನ್ಗೆ ಫಸ್ಟ್ FUNDAMENTAL RIGHTS ನ ಕೊಡ್ತಾರೆ. ಆ FUNDAMENTAL RIGHTS ನ ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ. So first time in the ಹಿಸ್ಟ್ರಿಯಲ್ಲಿ, world ಅಲ್ಲಿ ಫಸ್ಟ್ ಟೈಮ್ FUNDAMENTAL RIGHTS ನ ಯಾರು ಕೊಟ್ಟಿದ್ದು ಅಂದ್ರೆ it is the King John, London king ಏನಿರ್ತಾರೆ ಅವ್ರು ಕೊಡ್ತಾರೆ. ಸೊ ಅವಾಗ ಅದನ್ನ ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ. ಸೊ ನಮ್ಮ ಭಾರತದಲ್ಲಿ ನಾವು ಅದನ್ನ ಮ್ಯಾಗ್ನಾ ಕಾರ್ಟಾ ಆಫ್ ಇಂಡಿಯಾ ಅಂತ ಕರಿತೀವಿ. So first time FUNDAMENTAL RIGHTS ನ ಮ್ಯಾಗ್ನಾ ಕಾರ್ಟಾ ಅಂತ ಕರಿತಿದ್ರು. ಅದಕ್ಕೋಸ್ಕರ ನಮ್ಮ ಭಾರತದಲ್ಲಿ ಮ್ಯಾಗ್ನಾ ಕಾರ್ಟಾ ಆಫ್ ಇಂಡಿಯಾ ಅಂತ ಕರೀತಾರೆ. Magna Carta is nothing but fundamental rights ನ FUNDAMENTAL RIGHTS ಇನ್ನೊಂದು ಹೆಸರು ಮ್ಯಾಗ್ನಾ ಕಾರ್ಟಾ. ಅದಾದ್ಮೇಲೆ ಲೇಟರ್ ಮತ್ತೊಮ್ಮೆ ಬಾರಿ ಕಿಂಗ್ ಲಂಡನ್ ಅಲ್ಲೇ ಕೂಡ FUNDAMENTAL RIGHTS ನ ಕೊಡ್ತಾರೆ. ಬಟ್ ಈ FUNDAMENTAL RIGHTS ಏನಿದೆ ಇದು ಗ್ಯಾರಂಟಿಡ್ rites ಆಗಿರಲ್ಲ. ಗ್ಯಾರಂಟಿಡ್ rites ಅಂದ್ರೆ ವೈಲೇಷನ್ ಆಯ್ತು ಅಂದ್ರೆ, FUNDAMENTAL RIGHTS ಏನಾದ್ರು ವೈಲೇಟ್ ಆಯ್ತು ಅಂದ್ರೆ ಡೈರೆಕ್ಟ್ ಆಗಿ ಕೋರ್ಟ್ ಹತ್ರ ಹೋಗ್ಬಿಟ್ಟು ನಮಗೆ ಈ ರೀತಿ FUNDAMENTAL RIGHTS violate ಆಗಿದೆ, ನಮ್ಗೆ ನ್ಯಾಯ ಬೇಕು ಅಂತ ಕೇಳ್ಬೋದು.
But before USA ಗಿಂತ ಮುಂಚೆ ಬೇರೆ ಎಲ್ಲಾ ದೇಶದಲ್ಲಿ ಏನು FUNDAMENTAL RIGHTS ನ ಕೊಟ್ಟಿದ್ರು, ಆ FUNDAMENTAL RIGHTS ಎಲ್ಲ ಗ್ಯಾರಂಟಿಡ್ ರೈಟ್ ಆಗಿರ್ಲಿಲ್ಲ. 1758 ಅರೌಂಡ್ ಅಲ್ಲಿ ಫಸ್ಟ್ ಟೈಮ್ USA ತನ್ನ ಸಿಟಿಸನ್ಸ್ಗೆ FUNDAMENTAL RIGHTS ನ ಗ್ಯಾರಂಟಿಡ್ ಕೊಡುತ್ತೆ. ಗ್ಯಾರಂಟಿಡ್ rites ಅಂದ್ರೆ ಅಕಸ್ಮಾತ್ ಏನಾದ್ರು FUNDAMENTAL RIGHTS ಏನಾದ್ರು ವೈಲೇಟ್ ಆಯ್ತು ಅಂದ್ರೆ, ಸ್ಟೇಟ್ ಏನಾದ್ರು ವೈಲೇಟ್ ಮಾಡ್ತು ಅಂದ್ರೆ FUNDAMENTAL RIGHTS, ಅವಾಗ ಅಲ್ಲಿನ ಜನತೆ ಡೈರೆಕ್ಟ್ ಆಗಿ ಹೋಗಿ ಕೋರ್ಟ್ ಹತ್ರ ಅದರ ಎನ್ಫೋರ್ಸ್ಮೆಂಟ್ ಕೇಳ್ಬೋದು. So US become the first country in the world fundamental rights, guaranteed fundamental rights ನ ಕೊಟ್ಟಿದ್ದು. ಸೊ ಆಮೇಲೆ FUNDAMENTAL RIGHTS ಅಂದ್ರೆ ಏನು? What is meant by fundamental ಅಂದ್ರೆ ಏನು? ಫಂಡಮೆಂಟಲ್ ಅಂದ್ರೆ ನೋಡಿ, ಆ ನೇಮ್ ಯಾಕೆ rites ಗೆ FUNDAMENTAL RIGHTS ಅಂತ ಕೊಟ್ಟಿದ್ದಾರೆ ಅಂದ್ರೆ, ಒಬ್ಬ ಮನುಷ್ಯನ ಓವರ್ ಆಲ್ ಡೆವಲಪ್ಮೆಂಟ್ ಗೆ, ಮಾರಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಸೊ ಪ್ರತಿಯೊಂದು ಒಬ್ಬ ವ್ಯಕ್ತಿಯ ಡೆವಲಪ್ಮೆಂಟ್ ಗೆ ಈ FUNDAMENTAL RIGHTS ತುಂಬಾ ಇಂಪಾರ್ಟೆಂಟ್. ಸೊ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಅಲ್ಲಿ ಆಗಿರ್ಬೋದು, ಮೆಟೀರಿಯಲ್ ಡೆವಲಪ್ಮೆಂಟ್ ಅಲ್ಲಿ ಆಗಿರ್ಬೋದು, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಈ FUNDAMENTAL RIGHTS ಬಹಳ ಎಸೆನ್ಷಿಯಲ್. ಅದಕ್ಕೋಸ್ಕರ ಇದನ್ನ FUNDAMENTAL RIGHTS ಅಂತ ಇಟ್ಟಿರೋದು. ಅಂದ್ರೆ ಈ rites ತುಂಬಾ ಮುಖ್ಯ ಒಬ್ಬ ವ್ಯಕ್ತಿಯ ಜೀವನದಲ್ಲಿ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಬಾರೋಡ್ ಅಂದ್ರೆ ನೋಡಿ, ನಮ್ಮ ಸಂವಿಧಾನದಲ್ಲಿ ಹಲವಾರು ಫೀಚರ್ಸ್ ನಾವು ಬೇರೆ ಕಂಟ್ರಿನ ನೋಡಿ ಬಾರೋ ಮಾಡ್ಕೊಂಡು ನಮ್ಮ ಸಂವಿಧಾನಕ್ಕೆ ನಾವು ಅಡಾಪ್ಟ್ ಮಾಡ್ಕೊಂಡಿರೋದು. ಸೊ ಇದು ಆಲ್ರೆಡಿ ಎಲ್ರಿಗೂ ಗೊತ್ತು. ಸೊ ನಾ DPSP ನ ನೋಡೋದಾದ್ರೆ ಐರಿಷ್ ಕಾನ್ಸ್ಟಿಟ್ಯೂಷನ್ ಇಂದ ಬಾರೋ ಮಾಡ್ಕೊಂಡಿದ್ವಿ, ಫಂಡಮೆಂಟಲ್ ಡ್ಯೂಟೀಸ್ ನ ನಾವು ಬಾರೋ ಮಾಡ್ಕೊಂಡಿದ್ವಿ. ಅದೇ ರೀತಿ FUNDAMENTAL RIGHTS ನ ನಾವು ಅಮೆರಿಕದಿಂದ ಬಾರೋ ಮಾಡ್ಕೊಂಡಿದ್ವಿ. Okay, and these fundamental rights ಏನಿದೆ ಇದನ್ನ ಜಸ್ಟಿಸೇಬಲ್ FUNDAMENTAL RIGHTS ಅಂತ ಕರೀತಾರೆ. ಜಸ್ಟಿಸೇಬಲ್ FUNDAMENTAL RIGHTS ಅಂದ್ರೆ ನಾನ್ ಮುಂಚೆನೆ ಹೇಳ್ದಂಗೆ ಏನಾದ್ರೂ ವೈಲೇಷನ್ ಆಯ್ತು ಅಂದ್ರೆ FUNDAMENTAL RIGHTS ನಾವು ಕೋರ್ಟಿಗೆ ಹೋಗ್ಬೋದು. ಓಕೆ, ಅದನ್ನ ಜಸ್ಟಿಸೇಬಲ್ FUNDAMENTAL RIGHTS ಅಂತ ಕರೀತಾರೆ. ಅದಲ್ದಲೆ DPSP and fundamental duties ಏನಿದೆ ಅದು ನಾನ್ ಜಸ್ಟಿಸೇಬಲ್ FUNDAMENTAL RIGHTS. ಅದು ಏನಾದ್ರೂ ವೈಲೇಷನ್ ಆಯ್ತು ಅಂದ್ರೆ ಅವಾಗ ಕೋರ್ಟ್ ಹತ್ರ ಹೋಗಕ್ಕಾಗಲ್ಲ. ಬಟ್ FUNDAMENTAL RIGHTS ಏನಾದ್ರೂ ವೈಲೇಟ್ ಆಯ್ತು ಅಂದ್ರೆ ಕೋರ್ಟ್ ಹತ್ರ ಹೋಗ್ಬೋದು. Under article 32 we can directly ನಾವು supreme court ಹೋಗ್ಬೋದು. Under article 226 of the constitution ಅಲ್ಲಿ ನಾವು high court ಹತ್ರ ಹೋಗ್ಬೋದು. ಓಕೆ, ಅಂಡ್ ನಮ್ಮ FUNDAMENTAL RIGHTS ಏನಿದೆ ಇದು ಎಲಾಬರೇಟ್, ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನನೇ ಎಲಾಬರೇಟ್ ಅಂಡ್ ಡೀಟೇಲ್ಡ್ ಆಗಿದೆ. ಅದರಲ್ಲೂ ಕೂಡ FUNDAMENTAL RIGHTS ಕೂಡ ಎಲಾಬರೇಟ್ ಆಗಿ ಇನ್ ಡೀಟೇಲ್ ಆಗಿ ಬರ್ದಿದ್ದಾರೆ.
Okay, and ಈ FUNDAMENTAL RIGHTS ಏನಿದೆ, ಸೊ ಕೆಲವೊಂದು FUNDAMENTAL RIGHTS ನಮ್ಮ ಸಿಟಿಸನ್ಸ್ಗೆ ಮಾತ್ರ ಇದೆ, ಕೆಲವೊಂದು FUNDAMENTAL RIGHTS ನಮ್ಮ ಸಿಟಿಸನ್ಸ್ಗೆ ಆಸ್ ವೆಲ್ ಅಸ್ ಫಾರಿನರ್ಸ್ಗೂ ಕೂಡ ಅಪ್ಲೈ ಆಗುತ್ತೆ. ಸೊ ಏನಿದು ಅಂತ ನೋಡೋಣ. Next slide. Okay, and totally fundamental rights ನೋಡೋದಾದ್ರೆ ನೋಡಿ, ನಮ್ಮ ಭಾರತದ ಸಂವಿಧಾನದಲ್ಲಿ, ಅವರ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ we have totally 7 fundamental rights. ಅದರ ಕೆಳಗೆ ಇನ್ನ ಹಲವಾರು FUNDAMENTAL RIGHTS ಬರುತ್ತೆ. ಬಟ್ ಒರಿಜಿನಲ್ ನಮ್ಮ ಸಂವಿಧಾನ ಯಾವಾಗ ಎನ್ಫೋರ್ಸ್ಮೆಂಟ್ ಆಯ್ತು, January 26, 1950ಲಿ ನಮ್ಮ ಸಂವಿಧಾನ ಯಾವಾಗ ಪವರಿಗೆ ಬಂತು, ಅವತ್ತಿನ ದಿನ ಟೋಟಲ್ 7 FUNDAMENTAL RIGHTS ಇತ್ತು. ಬಟ್ ಇವತ್ತಿನ ದಿನದಲ್ಲಿ ನಮಗೆ FUNDAMENTAL RIGHTS ಬರೀ 6 ಇದೆ. We have only 6 fundamental rights of today. ಯಾಕೆಂದ್ರೆ right to property article 31 of the constitution ಏನಿದೆ ಇದನ್ನ ರಿಮೂವ್ ಮಾಡಿದ್ದಾರೆ. ಸೊ 44th constitutional amendment 1978 ಅಲ್ಲಿ right to property article 31 ಏನಿದೆ ಅದನ್ನ ಡಿಲೀಟ್ ಮಾಡಿಬಿಟ್ಟು article 300 A part 12 of the ಕಾನ್ಸ್ಟಿಟ್ಯೂಷನ್ಗೆ add ಮಾಡಿದ್ದಾರೆ. ಸೊ ರೈಟ್ ಟು ಪ್ರಾಪರ್ಟಿ ಏನಿದೆ, it is not a fundamental right today. ಇವತ್ತು right to property fundamental rights ಅಲ್ಲ. ರೈಟ್ ಟು ಪ್ರಾಪರ್ಟಿ ಏನಿದೆ ಅದು legal rights. Okay, I hope ಎಲ್ರಿಗೂ ಅರ್ಥ ಆಗ್ತಿದೆ ಅಂತ ಅನ್ಸುತ್ತೆ. So 44th constitutional amendment act ಅಲ್ಲಿ ರೈಟ್ ಟು ಪ್ರಾಪರ್ಟಿ ಏನಿದೆ ಅದನ್ನ ರಿಮೂವ್ ಮಾಡ್ಬಿಟ್ಟು ಇದನ್ನ ಲೀಗಲ್ ರೈಟ್ಸ್ ಆಗಿ ಪ್ಲೇಸ್ ಮಾಡಿದ್ರು. ಸೊ ಇವತ್ತಿನ ದಿನದಲ್ಲಿ ನೋಡೋದಾದ್ರೆ we have 6 fundamental rights. So ಒಂದು FUNDAMENTAL RIGHTS ಹೋಯ್ತು. ಸೊ ಯಾವ್ದ್ಯಾವ್ದು ಅಂತ ನೋಡ್ತಾ right to equality, right to freedom, right against exploitation, right to freedom of religion, cultural and educational rights, right to constitutional remedies. Totally 6 fundamental rights ಇದೆ. And inside each fundamental rights ನ ಒಳಗಡೆ ಮತ್ತೆ ಬೇರೆ ಬೇರೆ FUNDAMENTAL RIGHTS ಇದೆ ಸಬ್ ಪಾರ್ಟ್ ಆಗಿ. So right to equality article 14 ಇಂದ ಆರ್ಟಿಕಲ್ 18 ವರೆಗೂ ರೈಟ್ ಟು ಈಕ್ವಾಲಿಟಿ ಇದೆ. ರೈಟ್ ಟು ಫ್ರೀಡಮ್ ಅಲ್ಲಿ ನೋಡೋದಾದ್ರೆ 19 to 22 ಇದೆ. ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲೋಟೇಷನ್ ಅಲ್ಲಿ ನೋಡೋದಾದ್ರೆ 23, 24 ಎರಡು ಆರ್ಟಿಕಲ್ ಇದೆ. Right to freedom of religion ನೋಡೋದಾದ್ರೆ we have 25 to 28 article. Educational and cultural rights ನೋಡೋದಾದ್ರೆ 29 to 30 and right to constitutional remedies article 32. So totally 6 fundamental rights ಇದೆ. ಅಂಡ್ ಸೇಲಿಯಂಟ್ ಫೀಚರ್ಸ್ ಅಂದ್ರೆ ನಮ್ಮ FUNDAMENTAL RIGHTS ಏನಿದೆ ಅದರ ಲಕ್ಷಣಗಳು ನೋಡೋಣ. Salient features, some salient features of our fundamental rights ನೋಡೋದಾದ್ರೆ, So some fundamental rights ಏನಿದೆ, ಕೆಲವೊಂದು FUNDAMENTAL RIGHTS ಬರೀ ನಮ್ಮ ಸಿಟಿಸನ್ಸಿಗೆ ಮಾತ್ರ ಅಪ್ಲೈ ಆಗುತ್ತೆ. ಕೆಲವೊಂದು fundamental rights citizens as well as aliens. Aliens ಅಂದ್ರೆ ಫಾರಿನರ್ಸ್. ನೋಡಿ, ಫಾರಿನರ್ಸ್ ನ ಏಲಿಯನ್ಸ್ ಅಂತ ಕರೀತಾರೆ. ಅದರಲ್ಲೂ ಕೂಡ ಎರಡು ತರದ ಏಲಿಯನ್ಸ್ ಬರ್ತಾರೆ. ಒಂದು ಎನಿಮಿ ಏಲಿಯನ್ಸ್, ಇನ್ನೊಂದು ಫ್ರೆಂಡ್ಲಿ ಏಲಿಯನ್ಸ್ ಅಂತ. ಫ್ರೆಂಡ್ಲಿ ಏಲಿಯನ್ಸ್ ಅಂದ್ರೆ ನಮ್ಮ ದೇಶ ಯಾವ ಬೇರೆ ದೇಶದ ಜೊತೆ ಫ್ರೆಂಡ್ಲಿ ರಿಲೇಶನ್ಶಿಪ್ ಅಲ್ಲಿ ಇದೆ, ಆ ದೇಶದ ಪ್ರಜೆಗಳನ್ನ ನಾವು ಫ್ರೆಂಡ್ಲಿ ಏಲಿಯನ್ಸ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಅಮೆರಿಕದವರು, ಇಂಡಿಯಾ ಅಮೆರಿಕ ಜೊತೆ ಬಹಳ ಚೆನ್ನಾಗಿದೆ, ಗುಡ್ ಟರ್ಮ್ಸ್ ಅಲ್ಲಿ ಇದೆ. ಸೊ ಅಲ್ಲಿನ ಜನತೆನ ನಾವು ಫ್ರೆಂಡ್ಲಿ ಏಲಿಯನ್ಸ್ ಅಂತ ಕರಿತೀವಿ. ಅದೇ ನಾವು ಪಾಕಿಸ್ತಾನ ಜನತೆ ಜೊತೆ ನಾವು ಪಾಕಿಸ್ತಾನ ಜೊತೆ ನಾವು ಗುಡ್ ರಿಲೇಶನ್ಶಿಪ್ ಅಲ್ಲಿ ಇಲ್ಲ, ಗುಡ್ ಟರ್ಮ್ಸ್ ಅಲ್ಲಿ ಇಲ್ಲ. ಸೊ ಪಾಕಿಸ್ತಾನ ಜನರನ್ನ ನಾವು ಎನಿಮಿ ಏಲಿಯನ್ಸ್ ಅಂತ ಕರಿತೀವಿ. ಓಕೆ, ಸೊ ಈ ರೀತಿಯಾಗಿ ಎರಡು ತರಹದ ಏಲಿಯನ್ಸ್ ಇದ್ದಾರೆ. ಅದರಲ್ಲಿ aliens they are nothing but foreigners. Okay, so ನಮ್ಮ FUNDAMENTAL RIGHTS ಯಾವ ತರ ಇದೆ ಅಂದ್ರೆ, ಕೆಲವೊಂದು FUNDAMENTAL RIGHTS ನಮ್ಮ ಸಿಟಿಸನ್ಸ್ ಅಂದ್ರೆ ನಮ್ಮ ಭಾರತೀಯ ನಾಗರಿಕರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಕೆಲವೊಂದು FUNDAMENTAL RIGHTS ಯಾವ ತರ ಇದೆ ಅಂದ್ರೆ ನಮ್ಮ ಭಾರತೀಯ ನಾಗರಿಕರಿಗೂ ಅಪ್ಲೈ ಆಗುತ್ತೆ, ಆಸ್ ವೆಲ್ ಆಸ್ ಫಾರಿನರ್ಸಿಗೂ ಕೂಡ ಅಪ್ಲೈ ಆಗುತ್ತೆ ಈ ರೀತಿ. ಸೊ ಯಾವ ಯಾವ FUNDAMENTAL RIGHTS ನಮ್ಮ ಭಾರತೀಯರಿಗೆ ಮಾತ್ರ ಅಪ್ಲೈ ಆಗುತ್ತೆ ಅಂತ ನೋಡಿದ್ರೆ article 15, 16, 19, 21 and 30. So ಈ article 15, 16, 19, 21, 30, total 5. So ಈ ಐದು ಆರ್ಟಿಕಲ್ಸ್ ಏನಿದೆ, ಈ ಐದು ಆರ್ಟಿಕಲ್ಸ್ ಕೇವಲ ನಮ್ಮ ಫ್ರೆಂಡ್ಲಿ ಏಲಿಯನ್ಸ್ಗೆ ಮಾತ್ರ ಅಪ್ಲೈ ಆಗುತ್ತೆ. Article 5, sorry, article 15, article 16, article 19, article 20 and 30. Okay, so totally 5 fundamental rights ಏನಿದೆ ನಮ್ಮ ಭಾರತೀಯರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಅಂಡ್ ಇದು ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಸೇಲಿಯಂಟ್ ಫೀಚರ್ಸ್ ನೋಡಿದ್ರೆ ಕೆಲವೊಂದಿಷ್ಟು FUNDAMENTAL RIGHTS ನಮ್ಮ ಭಾರತೀಯರಿಗೆ ಮಾತ್ರ ಅಪ್ಲೈ ಆಗುತ್ತೆ, ಕೆಲವೊಂದು FUNDAMENTAL RIGHTS ನಮ್ಮ ಭಾರತೀಯರಿಗೆ ಆಸ್ ವೆಲ್ ಆಸ್ ಫಾರಿನರ್ಸ್ಗೂ ಕೂಡ ಅಪ್ಲೈ ಆಗುತ್ತೆ. ಸೊ ಇದು ಒಂದು first point. Then second point ನೋಡೋದಾದ್ರೆ they are not absolute fundamental rights ಅಲ್ಲ. Not absolute ಅಂದ್ರೆ ಏನು ನೋಡಿ, FUNDAMENTAL RIGHTS ಏನಿದೆ ಅಬ್ಸಲ್ಯೂಟ್ ಅಂದ್ರೆ ಆ FUNDAMENTAL RIGHTS ಯಾವಾಗ್ಲೂ ಇರುತ್ತೆ, ಯಾವುದೇ ಕಾರಣಕ್ಕೂ FUNDAMENTAL RIGHTS change ಆಗಲ್ಲ, ಅದನ್ನ ಅಬ್ಸಲ್ಯೂಟ್ FUNDAMENTAL RIGHTS ಅಂತ ಕರಿತಾರೆ. ನೋಡಿ, FUNDAMENTAL RIGHTS absolute ಅಂದ್ರೆ ಅಬ್ಸಲ್ಯೂಟ್ ಅಲ್ಲ ಅಂದ್ರೆ ಎಲ್ಲಾ ಸಿಚುವೇಶನ್ ಅಲ್ಲೂ ಕೂಡ FUNDAMENTAL RIGHTS apply ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
Some fundamental rights under some situation ಅದು ರೆಸ್ಟ್ರಿಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಎಮರ್ಜೆನ್ಸಿ ಟೈಮಲ್ಲಿ, ನ್ಯಾಷನಲ್ ಎಮರ್ಜೆನ್ಸಿ ಟೈಮಲ್ಲಿ Article 19 of the constitution automatically suspend ಆಗುತ್ತೆ. ಅದರ್ FUNDAMENTAL RIGHTS ಏನಿದೆ, ಎಕ್ಸೆಪ್ಟ್ ಆರ್ಟಿಕಲ್ 20 and 22 ಬಿಟ್ಟು ಇನ್ ಮಿಕ್ಕಿದ FUNDAMENTAL RIGHTS ಏನಿದೆ, ಆ FUNDAMENTAL RIGHTS ನ ಪ್ರೆಸಿಡೆಂಟ್ ಬೈ ನೋಟಿಫಿಕೇಶನ್ ಆ FUNDAMENTAL RIGHTS ನ ಸಸ್ಪೆಂಡ್ ಮಾಡ್ತಾರೆ. ಸೊ ಈ FUNDAMENTAL RIGHTS ಏನಿದೆ ಅವೆಲ್ಲ ಅಬ್ಸಲ್ಯೂಟ್ ಅಲ್ಲ. ಸೊ ರೀಸನಬಲ್ ರೆಸ್ಟ್ರಿಕ್ಷನ್ ಇದೆ, ರೀಸನಬಲ್ ರೆಸ್ಟ್ರಿಕ್ಷನ್ ಇಂಪೋಸ್ ಮಾಡಿದ್ದಾರೆ. ಸೊ ಇದು ಒಂದು ಮೇನ್ ಪಾಯಿಂಟ್. ಯಾಕೆಂದ್ರೆ ನೋಡಿ, if you are preparing for UPSC, if you are preparing for any KAS exam also, this type of statement question UPSC ಕೇಳುತ್ತೆ. ಅಂಡ್ ಸಮ್ ಅದರ್ ಬೇರೆ ಎಕ್ಸಾಮ್ಸ್ ಅಲ್ಲೂ ಕೂಡ ಇದು ತುಂಬಾನೇ ಇಂಪಾರ್ಟೆಂಟ್. ಒಂದು, some fundamental rights apply to only citizens and some fundamental rights apply to both citizens as well as foreigners, and fundamental rights are not absolute. ಒಂದು ಅಲ್ಲ, ಎಲ್ಲಾ FUNDAMENTAL RIGHTS ಕೂಡ ಅಬ್ಸಲ್ಯೂಟ್ ಅಲ್ಲ, ಅದನ್ನ ಕ್ವಾಲಿಫೈಡ್ ಅಂತ ಕರೀತಾರೆ. ಸೊ ಸ್ಟೇಟ್ ರೀಸನಬಲ್ ರೆಸ್ಟ್ರಿಕ್ಷನ್ ಇಂಪೋಸ್ ಮಾಡ್ಬೋದು ಆ ಇಂಡಿವಿಜುವಲ್ ಮೇಲೆ. ಅಂಡ್ ನೆಕ್ಸ್ಟ್ FUNDAMENTAL RIGHTS ಏನಿದೆ, ಈ fundamental rights arbitrary action against state ಮಾತ್ರ ಪ್ರೊಟೆಕ್ಟ್ ಮಾಡುತ್ತೆ. And arbitrary action of the individuals ಏನಿದೆ ಅದನ್ನ ಕೂಡ ಕೆಲವೊಂದಿಷ್ಟು FUNDAMENTAL RIGHTS protect ಮಾಡುತ್ತೆ. ಸೊ ಎಲ್ಲಾ FUNDAMENTAL RIGHTS ನೋಡಿ, ಏನು FUNDAMENTAL RIGHTS ಏನಿದೆ article 12 to article 32 ವರೆಗೂ ಏನಿದೆ, ಈ FUNDAMENTAL RIGHTS ಏನಿದೆ, ಈ FUNDAMENTAL RIGHTS ಇಷ್ಟು fundamental rights arbitrary action against state. State ಏನಾದ್ರೂ ವೈಲೇಟ್ ಮಾಡುತ್ತು ಅಂದ್ರೆ ಈ FUNDAMENTAL RIGHTS ನ ಪ್ರೊಟೆಕ್ಟ್ ಮಾಡುತ್ತೆ, ಕೋರ್ಟ್ ಪ್ರೊಟೆಕ್ಟ್ ಮಾಡುತ್ತೆ. ಬಟ್ ಈ ಎಲ್ಲಾ FUNDAMENTAL RIGHTS ನು ಇಂಡಿವಿಜುವಲ್ ಪ್ರೊಟೆಕ್ಟ್ ಮಾಡಲ್ಲ. ಅಂದ್ರೆ ಸ್ಟೇಟ್ ಏನಾದ್ರೂ ರೈಟ್ ಟು ಈಕ್ವಾಲಿಟಿನ ಏನಾದ್ರೂ ಕಿತ್ಕೊಂಡ್ರೆ ಅವಾಗ ನಾವು ಕೋರ್ಟ್ ಹತ್ರ ಹೋಗ್ಬೋದು. ಅದೇನಾದ್ರೂ ರೈಟ್ ಟು ಈಕ್ವಾಲಿಟಿನ ನಮ್ಮ ಪೇರೆಂಟ್ಸ್ ಏನಾದ್ರೂ ಕಿತ್ಕೊಂಡ್ರೆ ಅವಾಗ ನಾವು ಕೋರ್ಟ್ ಹತ್ರ ಹೋಗಕ್ಕಾಗಲ್ಲ. ಏಕೆಂದ್ರೆ FUNDAMENTAL RIGHTS, ಎಲ್ಲಾ fundamental rights arbitrary action against individual ಇಲ್ಲ, arbitrary action against states, all fundamental rights. Okay, but some fundamental rights also protect arbitrary action against individual. Arbitrary action ಅಂದ್ರೆ ಬೇಕಾಬಿಟ್ಟಿ ಆಕ್ಷನ್ ತಗೊಳ್ತಾರಲ್ಲ ಅದನ್ನ.
ಓಕೆ, ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ನೆಗೆಟಿವ್. What is ಏನಿದು ನೆಗೆಟಿವ್ ಅಂತ ನಾನು ಕೊಟ್ಟಿದ್ದೀನಿ ಅಂತ ನೀವು ನೋಡ್ಬೋದು. ಅಂದ್ರೆ FUNDAMENTAL RIGHTS ಏನಿದೆ ಅದು ನೆಗೆಟಿವ್ ಕ್ಯಾರೆಕ್ಟರ್ ಇದೆ. ನೆಗೆಟಿವ್ ಕ್ಯಾರೆಕ್ಟರ್ ಅಂದ್ರೆ ಏನು ಅಂತ ನೋಡಿದ್ರೆ ನೋಡಿ, ಈ FUNDAMENTAL RIGHTS ಏನ್ ಹೇಳುತ್ತೆ ಅಂದ್ರೆ state should not violate, state ಅಂತ ಅಂದ್ರೆ ನೆಗೆಟಿವ್ ಆಗಿ ಹೇಳುತ್ತೆ. ಅದನ್ ಮಾಡ್ಬೇಡಿ, ಇದನ್ ಮಾಡ್ಬೇಡಿ, ಇದನ್ ಮಾಡ್ಬೇಡಿ, ಅದನ್ ಮಾಡ್ಬೇಡಿ ಅಂತ ಇಲ್ಲಿ ನೆಗೆಟಿವ್ ಆಗಿ ಹೇಳುತ್ತೆ. Negative in the sense fundamental rights negative ಇಲ್ಲ. ಸೊ ಲಿಮಿಟೇಷನ್ ಮಾಡುತ್ತೆ ಸ್ಟೇಟಿಗೆ, ಇದು ಮಾಡ್ಬೇಡಿ, ಅದ್ ಮಾಡ್ಬೇಡಿ, ಇದ್ ಕಿತ್ಕೋಬೇಡಿ, ಅದ್ ಕಿತ್ಕೋಬೇಡಿ ಅಂತ. ಸೊ ಅದಕ್ಕೋಸ್ಕರ ಸಮ್ FUNDAMENTAL RIGHTS ಏನಿದೆ ಅದನ್ನ ನೆಗೆಟಿವ್ ಇನ್ ಕ್ಯಾರೆಕ್ಟರ್ ಅಂತ ಕರೀತಾರೆ. ಓಕೆ, ಬಟ್ DPSP ಏನಿದೆ they are positive in character. Positive in character ಅಂತ ಯಾಕೆ ಹೇಳ್ತೀವಿ directive principle of the state ಪಾಲಿಸಿನ ಅಂದ್ರೆ, ಅವು ಸ್ಟೇಟಿಗೆ ಈ ತರ ಪಾಲಿಸಿ ಮಾಡಿ ಅಂತ, ಈ ತರ ಪಾಲಿಸಿ ಮಾಡ್ಬೇಕು ಅಂತ ಪಾಸಿಟಿವ್ ಆಗಿ ಹೇಳುತ್ತೆ, ಅದಕ್ಕೋಸ್ಕರ. ಓಕೆ, ಸೊ ನೆಗೆಟಿವ್ ಆಯ್ತು. ಅದಾದ್ಮೇಲೆ ಜಸ್ಟಿಸೇಬಲ್, ನಾನು ಆಲ್ರೆಡಿ ಹೇಳ್ದಾಗೆ FUNDAMENTAL RIGHTS ಏನಾದ್ರೂ ವೈಲೇಟ್ ಆಯ್ತು ಅಂದ್ರೆ we can directly go to the Supreme Court under article 32 of the constitution ಅಲ್ಲಿ. FUNDAMENTAL RIGHTS ಏನಾದ್ರೂ ವೈಲೇಟ್ ಆಯ್ತು ಅಂದ್ರೆ ನಾವು ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಬಟ್ ಬೇರೆ ಆರ್ಡಿನರಿ ಲಾಸ್ ಏನಾದ್ರೂ ವೈಲೇಟ್ ಆಯ್ತು ಅಂದ್ರೆ ನಾವು ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೆ ಹೋಗಕ್ಕಾಗಲ್ಲ. ಸೊ ಆರ್ಡಿನರಿ ಲಾಸ್ ಏನಾದ್ರೂ ವೈಲೇಟ್ ಆದ್ರೆ ನಾವು ಅವಾಗ ಹೈಕೋರ್ಟಿಗೆ ಹೋಗ್ಬೇಕು ಅಥವಾ ಸಬಾರ್ಡಿನೇಟ್ ಕೋರ್ಟಿಗೆ ಹೋಗ್ಬೇಕು, ಅದಾದ್ಮೇಲೆ ನಾವು ಹೈಯರ್ ಕೋರ್ಟಿಗೆ ಹೋಗ್ಬೇಕು. ಬಟ್ ಇಲ್ಲಿ ಆಗಲ್ಲ. FUNDAMENTAL RIGHTS ಏನಾದ್ರು ವೈಲೇಟ್ ಆಯ್ತು ಅಂದ್ರೆ ಅಂಡರ್ article 32 ಅಲ್ಲಿ ನಾವು ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಯಾಕೆ ಅಂದ್ರೆ supreme court ಏನಿದೆ it is the guarantor of the fundamental rights. So defend and guaranteed ಮಾಡ್ತಿರೋದು ಯಾರು ಅಂದ್ರೆ FUNDAMENTAL RIGHTS ನ supreme court. ಸೊ ಯಾರು ಈ ನ್ಯಾಯದಿಂದ ವಂಚಿತರಾಗಿರ್ತಾರೆ ಅವರು ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಇದು ಒಂದು special features present in our fundamental rights ಅಂತಾನೆ ಹೇಳ್ಬೋದು. Then suspension, ನಾನು ಆಲ್ರೆಡಿ ಹೇಳ್ದಾಗೆ FUNDAMENTAL RIGHTS ಏನಿದೆ ಅದು ಅಬ್ಸಲ್ಯೂಟ್ ಅಲ್ಲ. FUNDAMENTAL RIGHTS ಏನಿದೆ ಅದು ಸಸ್ಪೆಂಡ್ ಆಗುತ್ತೆ. ನ್ಯಾಷನಲ್ ಎಮರ್ಜೆನ್ಸಿ ನೋಡೋದಾದ್ರೆ ಆರ್ಟಿಕಲ್ 19 ಏನಿದೆ ಆಟೋಮೆಟಿಕಲಿ ಸಸ್ಪೆಂಡ್ ಆಗುತ್ತೆ. And except 20, 21 articles national emergency ಟೈಮಲ್ಲಿ ಸಸ್ಪೆಂಡ್ ಆಗಲ್ಲ, 20, 21. ಅದು ಬಿಟ್ಟು ಬೇರೆ FUNDAMENTAL RIGHTS ಏನಾದರೂ ಸಸ್ಪೆಂಡ್ ಆಗ್ಬೇಕು ಅಂದ್ರೆ ಸಸ್ಪೆಂಡ್ ಆಗುತ್ತೆ ಅನ್ನೋದಾದ್ರೆ ಪ್ರೆಸಿಡೆಂಟ್ ಒಂದು ನೋಟಿಫಿಕೇಶನ್ ಕಳಿಸ್ತಾರೆ ಸಸ್ಪೆಂಡ್ ಮಾಡಿ ಅಂತ. ಆ ರೀತಿ ನೋಟಿಫಿಕೇಶನ್ ಕಳಿಸಿ ಪ್ರೆಸಿಡೆಂಟ್ ಆರ್ಟಿಕಲ್ 20, 21 ಬಿಟ್ಟು ಬೇರೆ ಎಲ್ಲಾ FUNDAMENTAL RIGHTS ನ ಕೂಡ ಸಸ್ಪೆಂಡ್ ಮಾಡ್ಬೋದು. ಸೊ ನ್ಯಾಷನಲ್ ಎಮರ್ಜೆನ್ಸಿ ಏನಾದ್ರು ಹಾಕಿದ್ರೆ ಯಾವುದೇ ಕಾರಣಕ್ಕೂ article 20 and article 21 suspend ಆಗಲ್ಲ. ಇದೊಂದು ಪಾಯಿಂಟ್ ನೀವು ನೆನ್ಪಿಟ್ಕೋಬೇಕು. ಅಂಡ್ ಬೇರೆ FUNDAMENTAL RIGHTS ಯಾವ್ದು ಕೂಡ ಆಟೋಮೆಟಿಕಲಿ ಸಸ್ಪೆಂಡ್ ಆಗಲ್ಲ. That president notify ಮಾಡ್ಬೇಕು, ಈ FUNDAMENTAL RIGHTS ನಾವು ಸಸ್ಪೆಂಡ್ ಮಾಡ್ತಿದ್ವಿ ಅಂತ, ಅವಾಗ ಮಾತ್ರ ಸಸ್ಪೆಂಡ್ ಮಾಡ್ಬೋದು, ಇಲ್ಲಾಂದ್ರೆ ಮಾಡಕ್ಕಾಗಲ್ಲ. ಆರ್ಟಿಕಲ್ 20, 21 ಅಂತೂ ಆಗದೇ ಇಲ್ಲ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಾನು ಮಿಸ್ ಮಾಡಿದ್ದೇನೆ ಇಲ್ಲಿ ನೋಡಿ. FUNDAMENTAL RIGHTS ಏನಿದೆ ಇದು ಈಕ್ವಲಿ ಎಲ್ರಿಗೂ ಅಪ್ಲೈ ಆಗಲ್ಲ. ಸಮ್ FUNDAMENTAL RIGHTS ಏನಿದೆ ಅದನ್ನ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಆರ್ಮ್ಡ್ ಫೋರ್ಸಸ್ ಆಗಿರ್ಬೋದು, ಪ್ಯಾರಾಮಿಲಿಟರಿ ಫೋರ್ಸಸ್ ಆಗಿರ್ಬೋದು, ಪೊಲೀಸ್ ಅವ್ರಿಗಾಗಿರ್ಬೋದು, ಇಂಟೆಲಿಜೆನ್ಸ್ ಏಜೆನ್ಸೀಸ್ ಆಗಿರ್ಬೋದು. ಸೊ ಇವರಿಗೆ ಈ FUNDAMENTAL RIGHTS ಏನಿದೆ ಅದು ಕೆಲವೊಂದು FUNDAMENTAL RIGHTS suspend ಮಾಡಿದ್ದಾರೆ. Under article 33 of the constitution ಅಲ್ಲಿ ನಾವು ಅದನ್ನ ನೋಡ್ಬೋದು. Article 33 of the constitution mainly ಏನ್ ಹೇಳುತ್ತೆ ಅಂದ್ರೆ some fundamental rights armed force, paramilitary force, police force ಅವ್ರಿಗೆಲ್ಲ ಸಸ್ಪೆಂಡ್ ಮಾಡ್ಬೋದು. ಯಾಕೆಂದ್ರೆ ಅವರಿಗೆ ಅಷ್ಟೊಂದು ಪವರ್ ಕೊಟ್ಟಿಲ್ಲ ನೋಡಿ. Right to free and expression ಏನಿದೆ ಇದನ್ನೆಲ್ಲ ಹೇಳಕ್ಕಾಗಲ್ಲ. ಅಂದ್ರೆ ಕೆಲವೊಂದು ಸೀಕ್ರೆಸಿ ಇರುತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ. ಸೊ ಸೀಕ್ರೆಸಿನೆಲ್ಲ ಅವರು ಓಪನ್ ಆಗಿ ಮಾತಾಡೋಂಗಿಲ್ಲ. ಅಂಡ್ ಈಗ ನ್ಯೂಸ್ ಮೀಡಿಯಾದಲ್ಲೆಲ್ಲ ಈಗ ಬೇರೆಯವರೆಲ್ಲ ಹೇಗೆ ಸಮ್ ಕ್ವಶನ್ಸ್ ಏನಾದ್ರು ನ್ಯೂಸ್ ಅವರು ಕೇಳಿದ್ರೆ ಮೀಡಿಯಾದವರು ಅವ್ರು ಆನ್ಸರ್ ಮಾಡ್ತಾರೆ. ಬಟ್ ಇವರು ಪೊಲೀಸ್ ಆಗಿರ್ಬೋದು, not I am talking about armed police, I am talking about armed forces ಆಗಿರ್ಬೋದು, ಪ್ಯಾರಾಮಿಲಿಟರಿ ಫೋರ್ಸಸ್ ಆಗಿರ್ಬೋದು, ಅವರಿಗೆಲ್ಲ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಮೀಡಿಯಾಸ್ ಅವ್ರು ಏನಾದ್ರು ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡೋ ಹಾಗಿಲ್ಲ ಈ ರೀತಿಯಾಗಿ. ಅಂಡ್ ಇನ್ನೊಂದು some fundamental rights article 31A and article 31B and article 31C ಏನಿದೆ ಇದನ್ನ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. DPSP ನ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ article 19, article 15 and article 21 ಏನಾದ್ರು ವೈಲೇಟ್ ಆಯ್ತು ಅಂದ್ರೆ ಅವಾಗ ಆ FUNDAMENTAL RIGHTS, ಅವಾಗ ಅದನ್ನ ವೈಲೇಷನ್ ಆಫ್ FUNDAMENTAL RIGHTS ಅಂತ ಕರೆಯಲ್ಲ. ನಾನು DPSP ಅಲ್ಲಿ ಹೇಳ್ತೀನಿ ಯಾಕೆ ಏನು ಅಂತ. ಅಂಡ್ ನೋಡಿ, FUNDAMENTAL RIGHTS ಏನಿದೆ ಇನ್ನೊಂದು ನಾನು ಇಲ್ಲಿ ಮೆನ್ಷನ್ ಮಾಡೋದ್ ಮರ್ತ್ಬಿಟ್ಟೆ, martial law. So some fundamental rights ಏನಿದೆ ಅದು ಮಾರ್ಷಲ್ ಲಾ ಟೈಮಲ್ಲಿ ರೆಸ್ಟ್ರಿಕ್ಟ್ ಮಾಡ್ಬೋದು. So some fundamental rights can be restricted during martial law. ಇದೊಂದು ನೀವು ನೆನ್ಪಿಟ್ಕೋಬೇಕು.